ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 12ನೆಯ ದಿನ. ಪ್ರಿಯ ಮಕ್ಕಳೇ, ನನ್ನ ನಿಷ್ಕಳಂಕ ಹೃದಯದ ವಾಗ್ದಾನಗಳು ನಿಮ್ಮಲ್ಲಿ ನೆರವೇರಲು ನಿಮ್ಮ ಸಮ್ಮತಿಯನ್ನು ಯಾಚಿಸುತ್ತೇನೆ. ಪಿತನಾದ ದೇವರು ಈ ಲೋಕಕ್ಕೆ ಕೊಡಬಯಸುವ ಸಮಾಧಾನ ಎಂಬ ಉಡುಗೊರೆಯು ನನ್ನ ಸುನಿಶ್ಚಿತ ವಿಜಯದಲ್ಲಿ ಅಡಗಿರುತ್ತದೆ. ಈ ಲೋಕಕ್ಕೆ ನೀಡಬಯಸುವ ಸಮಾಧಾನವನ್ನು ನಾನು ಮೊದಲು ನಿಮ್ಮ ಆತ್ಮಕ್ಕೆ ನೀಡಬಯಸುತ್ತೇನೆ. ಲೋಕಕ್ಕೆ ನೀಡಬಯಸುವ ಸಮಾಧಾನಕ್ಕಾಗಿರುವ ಈ ಬಯಕೆಯ ಸಾಧನೆಗಾಗಿ ಪ್ರಿಯ ಮಕ್ಕಳೇ, ಜಪಸರವನ್ನು ಕೈಯಲ್ಲೆತ್ತಿ ನೀವು ಪ್ರಾರ್ಥಿಸಬೇಕೆಂದು ನಾನು ಬಯಸುತ್ತೇನೆ. ಈ ಪ್ರಾರ್ಥನಾ ಐಕ್ಯದಿಂದ ಮಾತ್ರವೇ ನಿಮಗೆ ನನ್ನಲ್ಲಿರುವ ಪ್ರೀತಿಯ ನಿಮಿತ್ತ ಪಿತದೇವರು ನಿಮ್ಮೊಂದಿಗೆ ಸಂಧಾನ ಮಾಡಿಕೊಂಡು ಸ್ಪಂದಿಸುವರು. ಯುವಜನರನ್ನು ನನ್ನ ನಿಷ್ಕಳಂಕ ಹೃದಯಕ್ಕೆ ಪ್ರತಿಷ್ಠಾಪಿಸಲು ಪ್ರತ್ಯೇಕವಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅವರು ನನ್ನ ವಿಜಯದ ಮುಂದಾಳುಗಳಾಗಿದ್ದಾರೆ. ಮುಂದಿನ ತಲೆಮಾರಿಗಾಗಿ ಧರ್ಮಸಭೆಯ ನವೀಕರಣವು ಅವರ ಮೂಲಕ ಪ್ರಕಟವಾಗುವುದು. ಪ್ರಿಯ ಮಕ್ಕಳೇ, ಮನುಷ್ಯಕುಲದ ಪಾಪಗಳಿಗೆ ಪರಿಹಾರವನ್ನು ಮಾಡದಿದ್ದಲ್ಲಿ ನೀವು ನಿಮ್ಮನ್ನೇ ನಾಶಪಡಿಸಿಕೊಳ್ಳುವಿರಿ ಎಂಬ ಮುನ್ಸೂಚನೆಯನ್ನು ನಾನು ನೀಡುತ್ತಿದ್ದೇನೆ. ಪವಿತ್ರಾತ್ಮರಿಂದ ಮುನ್ನಡೆಸಲ್ಪಡಲು, ಮಾರ್ಗದರ್ಶನ ಸ್ವೀಕರಿಸಲು ನಿಮ್ಮನ್ನೇ ಬಿಟ್ಟುಕೊಡಿರಿ. ನನ್ನ ನಿಷ್ಕಳಂಕ ಹೃದಯಕ್ಕೆ ನೀವು ನನ್ನನ್ನೇ ಪ್ರತಿಷ್ಠಾಪಿಸಿಕೊಳ್ಳುವಾಗ ಪವಿತ್ರಾತ್ಮರು ನಿಮ್ಮ ಹೃದಯವನ್ನು ಬಿಗಿಯಾಗಿ ಹಿಡಿದುಕೊಳ್ಳುತ್ತಾರೆ. ನಾನು ಬರುತ್ತಿರುವುದು ನಿಮ್ಮ ನಾಶದ ಪ್ರಾರಂಭಕ್ಕಾಗಿ ಅಲ್ಲ, ಬದಲಿಗೆ ನನ್ನ ವಾಗ್ದಾನದ ಮೂಲಕ ದೈವಿಕ ಕೃಪೆಗಳು ನಿಮಗೆ ಲಭಿಸಲು ಬೇಕಾಗಿರುವ ಬೆಳಕನ್ನು ನೀಡುವುದಕ್ಕಾಗಿದೆ. ನಿಮ್ಮ ಹೃದಯವು ನನ್ನ ಹೃದಯದೊಂದಿಗೆ ಐಕ್ಯಗೊಂಡು ನೀವು ಪೂರ್ಣ ಸಮ್ಮತಿಯೊಂದಿಗೆ ಪಿತದೇವರಿಗೆ ಇಗೋ ಸಿದ್ಧನಿದ್ದೇನೆ ಎಂದು ಹೇಳುವ ಆ ಕ್ಷಣದಲ್ಲೇ ಪವಿತ್ರಾತ್ಮರು ನಿಮ್ಮಲ್ಲಿ ಬಂದು ನೆಲೆಸುತ್ತಾರೆ. ನೀವು ನನ್ನ ಮದುಮಗನಾಗಿರುವ ಪರಿಶುದ್ಧಾತ್ಮರ ದೃಷ್ಟಿಯಲ್ಲೂ ಸ್ಪರ್ಶದಲ್ಲೂ ನೀವು ಮುನ್ನಡೆಯುವಿರಿ. ನಿರ್ದೇಶನ. ಆತ್ಮಗಳ ರಕ್ಷಣೆಗಾಗಿ ಯೇಸುಸ್ವಾಮಿ ಈ ಭೂಮಿಗೆ ಬಂದರು. ಯೇಸುವಿನ ಪ್ರವರ್ತನೆಗಳೆಲ್ಲ ಪರಿಶುದ್ಧ ತಾಯಿ ಸಹಕರಿಸಿದರು ಮತ್ತು ಸಹಭಾಗಿಯಾಗಿದ್ದರು. ನಿಷ್ಕಳಂಕ ಹೃದಯಕ್ಕೆ ನಮ್ಮನ್ನೇ ನಾವು ಪ್ರತಿಷ್ಠಾಪಿಸಿಕೊಳ್ಳಬೇಕೆಂದು ತಾಯಿ ಬಯಸಿದ್ದು ಕೂಡ ಯೇಸುವಿನೊಂದಿಗಿರುವ ರಕ್ಷಣಾ ಪದ್ಧತಿಯ ಒಂದು ಭಾಗವೇ ಆಗಿದೆ. ಮಾರ್ಗದರ್ಶನ. ನಮ್ಮ ಬಿನ್ನಹಗಳಲ್ಲಿ, ಪ್ರಾರ್ಥನೆಗಳಲ್ಲಿ ಶುದ್ಧತೆ ಅಗತ್ಯ. ಶುದ್ಧತೆ ಎನ್ನುವುದು ಈ ಎಲ್ಲ ಪ್ರವೃತ್ತಿಗಳು ದೇವರನ್ನು ಪ್ರಸನ್ನಪಡಿಸುವ ಗುರಿ ಹೊಂದಿದೆಯೇ ಎನ್ನುವುದರಲ್ಲಿ ಅಡಕವಾಗಿದೆ.
ಒಂದು ಪ್ರವೃತ್ತಿಯನ್ನು ಒಳಿತು ಅಥವಾ ಕೆಡುಕು ಎಂದು ಪ್ರತ್ಯೇಕಿಸಲ್ಪಡುವುದು ದೇವರ ದೃಷ್ಟಿಯಲ್ಲಿ ಅದು ಒಳಿತನ್ನದೋ ಅಥವಾ ಕೆಡುಕಿನದೋ ಎನ್ನುವುದರಲ್ಲಿಯೇ ಅಡಕವಾಗಿದೆ. ಒಂದು ಪ್ರವೃತ್ತಿಯ ಉದ್ದೇಶ ಏನೆಂದು ಆತ್ಮದ ಕಣ್ಣುಗಳಿಂದ ಮತ್ತು ಶರೀರದ ಪ್ರವೃತ್ತಿಗಳಿಂದ ನಾವು ತಿಳಿದುಕೊಳ್ಳಬಹುದು. ನಮ್ಮ ಬೇಡಿಕೆಗಳನ್ನೆಲ್ಲ ಸರಳವಾಗಿಸಿಕೊಳ್ಳಲು ಪರಿಶುದ್ಧ ತಾಯಿ ಹೇಳುತ್ತಿದ್ದಾರೆ. ನಮಗೆ ಬೇರೆ ಯಾವ ಗುರಿ ಇಲ್ಲದಿದ್ದರೆ ಶುದ್ಧತೆಯ ಬೆಳಕಿನಲ್ಲಿ ಅದು ಒಳ್ಳೆಯದು, ಪ್ರಕಾಶಿಸುವಂತಹದ್ದು ಆಗಿರುತ್ತದೆ. ನಮಗೆ ಎರಡು ಉದ್ದೇಶಗಳಿದ್ದಲ್ಲಿ ಅದು ಶುದ್ಧವಾಗಿ ಕಾಣಲ್ಪಡುವುದಿಲ್ಲ, ಬದಲಿಗೆ ಅದು ಲೌಕಿಕವಾಗಿ ಕಾಣಲ್ಪಡುತ್ತದೆ. ಪರಿಶುದ್ಧವಾದ ಪ್ರೀತಿ ದೇವರಿಂದ ಲಭಿಸುವ ಆನಂದವಲ್ಲದೆ ಬೇರೆ ಯಾವುದನ್ನು ಗುರಿಯಾಗಿಸಿಕೊಳ್ಳುವುದಿಲ್ಲ. ಆದುದರಿಂದ ಶುದ್ಧವಾದ ಬೇಡಿಕೆಗಳು ಹೊಂದಿರುವ ಪ್ರವೃತ್ತಿಯು ಜೀವ ನೀಡುವಂತಹದ್ದು ಮತ್ತು ದೇವರನ್ನು ಪ್ರಸನ್ನಪಡಿಸುವಂತಹದ್ದು ಆಗಿರುತ್ತದೆ. ಸತ್ಯತೆ ಮತ್ತು ಶುದ್ಧತೆಯ ಉದ್ದೇಶದೊಂದಿಗೆ ನಾವು ತಾಯಿಯ ನಿಷ್ಕಳಂಕ ಹೃದಯಕ್ಕೆ ಪ್ರತಿಷ್ಠಾಪಿಸಿಕೊಳ್ಳುವಾಗ ಅದೇ ತೀಕ್ಷ್ಣತೆ ನಮಗೆ ಯೇಸುವಿನೊಂದಿಗೂ ಇರುತ್ತದೆ. ಆಗ ನಮ್ಮ ಪರಿಶುದ್ಧ ಮಾತೆ ಬೆಳಕಿನಲ್ಲಿ ನಮ್ಮನ್ನು ದೇವರ ಮುಂದೆ ಸಮರ್ಪಿಸುತ್ತಾರೆ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ಈ ಪ್ರತಿಷ್ಠಾಪನೆಯ ಮೂಲಕ ದೇವರೊಂದಿಗಿರುವ ತೀಕ್ಷ್ಣವಾದ ಪ್ರೀತಿಯನ್ನು ನನ್ನನ್ನು ತುಂಬಿಸಿರಿ. ಎಲ್ಲ ಸಮಸ್ಯೆಗಳನ್ನು ಎದುರಿಸಲು ಶಕ್ತವಾದ ಶಾಶ್ವತ ಪ್ರೀತಿಯಿಂದ ನನ್ನನ್ನು ತುಂಬಿಸಿರಿ. ನನ್ನ ಪ್ರೀತಿಯ ವಿಭಜಿಸಿ ಹೋಗದಂತೆ ಸಹಾಯ ಮಾಡಿರಿ. ತೆರೆದ ಹೃದಯದೊಂದಿಗೆ ನಿಮ್ಮಲ್ಲಿರುವ ಭಕ್ತಿಯು ಆಳದಲ್ಲಿ ನೆಲೆಗೊಳ್ಳಲು ನನಗೆ ಸಹಾಯ ಮಾಡಿರಿ. ಪ್ರೀತಿಯ ತಾಯಿಯೇ, ಶುದ್ಧವಾದ ಬೇಡಿಕೆಗಳೊಂದಿಗೆ ಪ್ರವೃತ್ತಿಗಳೊಂದಿಗೂ ದೇವರನ್ನು ಪ್ರಸನ್ನಗೊಳಿಸಲು ಮತ್ತು ಅವರನ್ನೇ ಗುರಿಯಾಗಿಟ್ಟುಕೊಳ್ಳಲು ನನಗೆ ಸಹಾಯ ಮಾಡಿರಿ. ವಚನ. ಯೋವಾನನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ 30ನೇ ವಾಕ್ಯ. ನನ್ನಷ್ಟಕ್ಕೆ ನಾನೇ ಏನು ಮಾಡಲಾರೆ, ಪಿತನು ನನಗೆ ತಿಳಿಸಿದ ಪ್ರಕಾರ ನಾನು ತೀರ್ಪು ಕೊಡುತ್ತೇನೆ. ಈ ನನ್ನ ತೀರ್ಪು ನ್ಯಾಯಬದ್ಧದ್ದು, ಏಕೆಂದರೆ ನಾನು ನನ್ನ ಸ್ವಂತ ಇಚ್ಛೆಯನ್ನು ನೆರವೇರಿಸದೆ ಪಿತನ ಇಚ್ಛೆಯನ್ನೇ ನೆರವೇರಿಸಲು ಆಶಿಸುತ್ತೇನೆ. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.